ಏ ಆತೇನೆ, ಇನ್ನು ಎಷ್ಟೊತ್ತೆ ಮಾಡೋದು? ಏನ್ ಮಾಡ್ತಿದ್ಯಾ ಒಳಗೆ ಸೇರ್ಕೊಂಡು? ಓತಾರೆ ಇಂದ ಒಳಗೆ ಸೇರ್ಕೊಂಡು ಏನ್ ಮಾಡ್ತಾಳೋ ಏನ್ ಕತೇನೋ. ನಂಗಂತೂ ನೋಡಿ ನೋಡಿ ಬೇಜಾರಾಗೋತು. ಊರವರೆಲ್ಲ ಒತ್ತಾರೆನ ಹಿಟ್ನ ಮಾಡ್ಕೊಂಡು ಉಣ್ಕೊಂಡು ಹೊಲ್ದ ಕಡೆ ಹೋಗಿದ್ದಾಗೋತು. ಹೋಗ್ತಾ ಎಷ್ಟೊತ್ತಾದ್ರೂ ಒಳಗ್ ಸೇರ್ಕೊಂಡು ಅದೇನ್ ಪಾಕ ಏಳಿಸ್ತಾವಳೋ ಏನೋ. ಅಲ್ಲ, ಇರೋರಿಬ್ರು ಮೂವರಿಗೆ ಹಿಟ್ಟು ಮಾಡಕ್ಕೆ ಇಟೋತ್ ಮಾಡ್ತಾವಳೆ ಇವಳು. ಇನ್ನ ಹೊಲ್ದಾಕ್ ಹೋಗಿ ಇನ್ ಯಾವ ಪಾರ್ಟಿ ಕೆಲಸ ಮಾಡ್ತಾಳೆ? ಅಯ್ಯೋ, ಏನು ಅಂತ ಹೇಳಿ ಇವಳು ಮಾಡೋ ಕೆಲಸ ಕಾರ್ಯ ಎಲ್ಲಾನ. ನಮ್ಮ ಮನೆಗಂತೂ ಒಳ್ಳೆ ಸೊಸೆನೇ ಬರ್ಲಿಲ್ಲ. ಏನ್ ಮಾಡ್ಲಿ, ಒಳ್ಳೆ ಹಿಡಿಂಬೆ ಅಂತ ಬಂದು ಸೇರ್ಕೊಂಡಂಗಾತು. ಯಾಕತ್ತೆ ನಾಲ್ಗೆ ಉದ್ದ ಆಗ್ತೈತೆ? ಏನ್ ಸಮಾಚಾರ? ಹಿಡಿಂಬೆ ಗಿಡಿಂಬೆ ಅಂದ್ಬಿಟ್ರೆ ನಾನು ಸುಮ್ಕಿರಲ್ಲ ಅಷ್ಟೇ. ಅಡುಗೆ ಮಾಡೋ ಸೊಟ್ಟನ್ನು ಮಕ್ ಹೊಡೆದು ಬಿಡ್ತೀನಿ, ಹುಷಾರು. ಏನೇ ಹಿಂಗೆಲ್ಲ ಮಾತಾಡ್ತೀಯಾ? ಓ ಅಷ್ಟೇಯಾ? ನೀನು ಸೊಸೆ ಸೊಸೆ ಇದ್ದಂಗಿರ್ಬೇಕು. ಅದ್ ಬಿಟ್ಬಿಟ್ಟು ನನ್ನ ಮೇಲೆ ದಬ್ಬಾಳಿಕೆ ಮಾಡಕ್ ಬಂದ್ರೆ ಏನಿಲ್ಲ. ನನ್ ಮಗ ಬರ್ಲಿ ಕಣೆ, ನಿನಗೆ ಸರಿಯಾಗಿ ಮಾಡಿಸ್ತೀನಿ, ಹಿಂಗೈತೆ. ಆ ಬರ್ಲಿ ಬಿಡಿ, ನಾ ಕಾಡದ್ ಮುದೇವಿನ ಅದು. ಆ ಮುದೇವಿ ಬಂದಿದ್ದೇನ್ ಕಿಸ್ತಾತು? ಅದೇನ್ ಮಾಡಿಸ್ತೀಯ ಮಾಡಿಸು, ನಾನು ನೋಡ್ತೀನಿ. ನೀನು ಹೆಚ್ಕೊಂತಿದ್ಯಾ ಕಣೆ ಗಂಡು ಬೇರೆ, ಯಾಕೋ ಹೆದರ್ಕಮಲ್ಲ ಅಂತೀಯಲ್ಲೇ. ಅಯ್ಯೋ, ಆಗ್ಲೆಲ್ಲ ನಿಂದು ಇದೇ ಆಯ್ತು. ಬರೇ ಮಗ ಬರ್ಲಿ ಮಾಡಿಸ್ತೀನಿ, ಮಗ ಬರ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ದೇ ಆಯ್ತು. ಆ ಮುದೇವಿ ಬಂದು ಅದೇನು ಮಾಡ್ತತ ಮಾಡ್ಲಿ, ನಾನು ನೋಡ್ತೀನಿ. ನಿಂದು ಅತಿ ಆಯ್ತು. ಯಾವ ನೋವು ಇದ್ದಂಗೆ ಕುಂದಿತ್ತಾಗೆ ಬಂದು ಮಾಡಿರ್ತೀನಲ್ಲ, ಅದಕ್ಕೆ ನಿನಗೆ ತಿಂದು ಶಾನೆ ಕೊಬ್ಬು. ಹಿಂಗೆ ಆದ್ರೆ ಎಲ್ಲ ಕೊಬ್ಬು ಹಿಡಿಸ್ಬೇಕಾಗ್ತೈತೆ, ಹೊಸಿ ಹುಷಾರಾಗಿರು. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದು ಇಷ್ಟೊಂದು ಮಾತಾಡ್ತೀಯಾ? ಜಾಸ್ತಿ ಅತಿ ಆಗ್ಬಿಡ್ತು, ಇಷ್ಟೊಂದು ಮಾತಾಡೋದು ಒಳ್ಳೇದಲ್ಲ ಕಣೆ. ಆ ಮೋಟಮ್ಮ ಅವತ್ತೆ ಹೇಳಿದ್ಲು, ಏನೇ ಯಕ್ಕ ಇವಳ ಮಾಡ್ಕೋಬೇಡ ಕಣೆ, ಇವಳು ಸರಿ ಇಲ್ಲ ಅಂತ ಹೇಳಿದ್ಲು. ಆದ್ರೆ ನಾನು ಕೇಳಿಲ್ಲ. ದೂರದ ಸಂಬಂಧ ಚೆನ್ನಾಗಿ ನೋಡ್ಕೊಂತಾಳೆ, ಸೆಟ್ ಆಯ್ತತೆ ಅಂತ ಮಾಡ್ಕೊಂಡ್ ಬಂದೆ. ಈಗ ನೋಡಿದ್ರೆ ಹಿಂಗ ಕುಂತೈತೆ. ಏನತ್ತೆ, ಏನ್ ಮಾತಾಡ್ತಾ ಇದ್ಯಾ? ಸರಿ ಇಲ್ಲ ಅಂದ್ರೆ ಏನ್ ಅರ್ಥ? ಏನಂತೆ ಮೋಟಮ್ಮಂದು? ಏನಂತ ಹೇಳಿದ್ಲು ಮೋಟಮ್ಮ? ಅಯ್ಯೋ, ಮದ್ವೆಗೂ ಮುಂಚೆ ಒಳ್ಳೆ ತಗುಳ್ಸೋ ಪರಂ ಕೋಳಿ ಇದ್ದಂಗಿರ್ತವೆ ಯಾಕ, ಆಮೇಲೆ ಮದ್ವೆ ಆದ್ಮೇಲೆ ಗಿಡಗೊಂಥರ ಮೈ ಮೇಲೆ ಬೀಳ್ತಾವೆ ಹೇಗಂತ ಮೋಟಮ್ಮ ಅವತ್ತೆ ಹೇಳಿದ್ಲು ನನ್ಗೆ. ಆದ್ರೆ ನಾನು ಕೇಳಲಿಲ್ಲ, ಹಿಂಗ್ ಮಾಡ್ಕೊಂಡ್ಬಿಟ್ಟೆ. ಏನ್ ಮಾಡ್ತೀಯ? ಓಹಾ, ಇದೆಲ್ಲ ಆ ಮೋಟಮ್ಮಂದ ಕಿತಾಪತಿ. ಬರ್ಲಿ ಆ ಮೋಟಮ್ಮ, ಸರಿಯಾಗಿ ಮಾಡ್ತೀನಿ. ಎಲೆ, ಇದೇನೆ ಕೆಂಚಮ್ಮ ಇದು, ಒತ್ತಾರೆನೆ ಎದ್ದು ಹಿಂಗೆ ಜಗಳಾಡ್ತಿದ್ರಾ? ಎಲೆ ನೋಡೆ ಮತ್ತೆ, ಇಟೊತ್ತಾದ್ರೂ ಒಂಚೂರು ಹಿಟ್ಟು ಮಾಡಕ್ಕೆ ಹಿಂಗೆ ಆಡ್ತಾಳೆ ಇವಳು. ಎಲೆ, ನಾನು ಅಡ್ಗೆ ಮನೆಗೆ ಇದ್ನಮ್ಮ, ನೀವಿಬ್ರು ಕಿತ್ತಾಡೋದು ಅಲ್ಕೆ ಕೇಳಿಸ್ತು, ಅದಕ್ಕೆ ನೋಡೋಣ ಅಂತ ಬಂದೆ. ಏ, ಅದೇನೇ ಇದು ಒತ್ತಾರೆನೆ ಇಬ್ರು ಹಿಂಗ್ ಕುತ್ಕೊಂಡು ಹಿಂಗೆ ಕಿತ್ತಾಡ್ತಿದ್ದೀರಾ? ಗೊತ್ತಾಗಲ್ವೇ ನಿಂಗೆ? ಅಯ್ಯೋ, ಏನ್ ಮಾಡೋಣಮ್ಮ, ಇಟೊತ್ತಾದ್ರೂ ಒಂದು ಹಿಟ್ಟು ಮಾಡಕ್ಕೆ ಅಳ್ತಾಳ ಹಂಗೆ ಒಂದೇ ಸಂಚೆನೆ. ಏನಾದ್ರೂ ಹೇಳಿದ್ರೆ ಬರೇ ಕ್ಯಾತೆಗಳು ಜಗಳಗಳು ಮನೆಗೆ ಬರೇ ಇವೆ ಆತು ಹೋಗತ್ತ.
ಅಯ್ಯ, ಅನ್ಸರಿಸ್ಕೊಂಡು ಹೋಗ್ಬೇಕಮ್ಮ ಒಂತಾಗಿದ್ಮೇಲೆ. ಸಂಸಾರ ಅಂದ್ಮೇಲೆ ಇದ್ದಿದ್ದೆ ಇವೆಲ್ಲ, ಏನ್ ಮಾಡಕ್ಕಾಯ್ತತೆ ಅಲ್ವೇ ಅಮ್ಮಣಿ? ನಿನ್ಗನ ಬುದ್ಧಿ ಬೇಡವೇನೆ? ಒತ್ತರನೇ ಒಂಚೂರು ಬೇಗ ಬೇಗನೆ ಇಟ್ ಮಾಡಕ್ಕಾಗಲ್ವೇನೆ ಅಮ್ಮಣಿ? ಇವಾಗ ನೋಡು, ನೀನು ನಿಮ್ಮ ಅತ್ತೆನೋ ಜಗಳ ಆಡ್ಕೊಂಡು ಊರವರೆಲ್ಲ ಆಡ್ಕೊಂಡು ನಗಂಗಾಯ್ತು. ಏ, ತೆಗಿಯತ್ತ. ಅಯ್ಯೋ, ಹಂಗೇನಿಲ್ಲ ಗಂಗಜ್ಜಿ, ಎಲ್ಲ ಆಗೈತೆ. ಇಟ್ಟು ಹೆಸರು ಎಲ್ಲ ಆಗೈತೆ. ಹೆಸರು ಮಾಡೋದು ಒಂಚೂರು ತಡ ಆಗಿದ್ದಕ್ಕೆ ಇವತ್ತೇ ರಾಮಾಯಣ ಮಾಡ್ಕೊಂತೈತೆ, ಇಟ್ಟು ಒಂದು ರಂಪಾಟ ಆಡ್ಕೊಂಡು ಕುಂತೈತೆ ಅಷ್ಟೇನೆ. ಹಾ, ಸರಿ ಅಮ್ಮ, ಇನ್ನು ಹೋಗ್ರಿ. ಜಗಳ ಆಡೋದನ್ನ ಬಿಟ್ಟು ಒಳಕ್ ಹೋಗಿ ಉಣ್ಣೋಗ್ರಿ. ಟೀ ಕುಡಿದಿದ್ದು ಆತೆಲ್ಲ?
ಹಾಂ ಸಾವುಕಾರ್ರೆ, ಕುಡಿತಾ ಇದ್ದೀನಿ. ಆತು ಆತು.
ಹಾ, ಇನ್ನ ಬಿರಿ ಬಿರಿನ ಟೀ ಕುಡ್ದು ಅದೇನು ಹೊಲ್ಸಕ್ ಹೋಗಿ ಅದೇನು ಕೆಲಸ ನೋಡ್ಲಾ?
ಆತು ಸಾವುಕಾರ್ರೆ, ಅದೇನು ಕೆಲಸ ಎಲ್ಲ ಮುಗಿಸ್ತೀನಿ ಬಿಡ್ರಿ, ಈಗಲೇ ಹೊಲ್ತಕ್ಕೆ ಹೋಗ್ತೀನಿ. ನೀನು ಟೀ ಕುಡ್ದಿದ್ದು ಆತು, ನೀನು ಹೊಲ್ಟೋಯ್ತೀನಿ. ನಮಸ್ಕಾರ ಸಾವುಕಾರ್ರೆ, ನಿಮ್ಮನ್ನೇ ನೋಡೋಣ ಅಂತ ಮನೆ ಹತ್ರ ಬಂದಿದ್ದೆ. ಆದರೆ ನೀವು ಮೊನ್ನೆ ಇರಲಿಲ್ಲ, ಎಲ್ಲ ಹೋಗಿದ್ರಿ ಅಂತ ಅಮ್ಮವ್ರು ಹೇಳಿದ್ರು, ಅದಕ್ಕೆ ವಾಪಸ್ ಬಂದ್ವಿ.
ಹಾ, ಓನ್ಲಾ, ಮೊನ್ನೆ ಮನೆಗೆ ಹಂಗಂದ್ರು ಕಣ್ಲಾ, ಏನ್ಕ ಮಂತವ ಬಂದಿದ್ದಂತೆ, ಏನ್ಲಾ ವಿಚಾರ?
ಅದೇ ಸಾವುಕಾರ್ರೆ, ನಮ್ಮ ಬೈರ ಇದಾನಲ್ಲ, ಅವನು ಮಂತ ಬಾವ ಅಲ್ಲೂ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾನೆ, ಏನು ಮಾಡೋಕ್ಕೆ ಕೆಲಸ ಇಲ್ಲ. ಅದಕ್ಕೆ ನೀವು ಯಾವುದಾದ್ರೂ ಒಂದು ಕೆಲಸ ಕೊಡಿಸ್ತೀರೇನೋ ಅಂತ ಕೇಳವ ಅಂತ ಮಂತಕ್ಕೆ ಬಂದಿದ್ವಿ ಸಾವುಕಾರ್ರೆ.
ಅವನು ಏನ್ಲಾ ಕೆಲಸ ಮಾಡ್ತಾನೆ? ಏನ್ ಅನುಭವ ಐತ್ಲಾ ಅವನ್ಗೆ? ಇದಕ್ಕೂ ಮುಂಚೆ ಎಲ್ಲಾದ್ರೂ ಕೆಲಸ ಮಾಡಿದ್ನಲ್ಲ ಅವನು?
ಅವನು ವಸಿ ಪಟ್ಟಣದಾಗೆ ಓದಿ ಬಂದವನೇ ಸಾವುಕಾರ್ರೆ. ಅವನು ಇಲ್ಲಿ ಹಳ್ಳಿನಾಗೆ ನಾನು ಯಾವುದು ಕೆಲಸ ಮಾಡಲ್ಲ ಅಂತ ಹೇಳ್ತಾನೆ. ಅವನಿಗೆ ಪಟ್ಟಣದಾಗೆ ಕೆಲಸ ಮಾಡಬೇಕಂತೆ. ಹಂಗಾಗಿ ನಿಮಗೆ ಯಾರಾದರೂ ಪರಿಚಯ ಇರೋರು ಇರ್ತಾರಲ್ಲ ಪಟ್ಟಣದಾಗೆ, ಹೊಸಿ ಹೇಳಿ ಕೊಡ್ಸಿದ್ರೆ ಅನುಕೂಲ ಆಯ್ತತೆ ಸಾವುಕಾರ್ರೆ.
ನಾನು ಈ ನಡುವೆ ಪೇಟೆ ಕಡೆಗೆ ಹೋಗಿ ಬಹಳ ದಿವಸನೇ ಆತು. ಈ ಸಲ ಪೇಟೆ ಕಡೆಗೆ ಹೋದ್ಮೇಲೆ ವಿಚಾರ ಮಾಡಿ ನೋಡ್ತೀನಿ.
ಸರಿ ಸಾವುಕಾರ್ರೆ, ನಾನಿನ್ ಬರ್ತೀನಿ.
ಏ ರಾಮಣ್ಣ, ಮಂತಕ್ಕೆ ಹೋಗಿ ಒಂದೆರಡು ಸೌದೆ ಇದ್ವು, ವಡ ಕೊಟ್ಟೋಗ್ಲ, ಎಲ್ಲ ಮುಗ್ದೋಗಿದ್ವು.
ಆತು ಸಾವುಕಾರ್ರೆ, ಹಂಗೆ ಮಾಡ್ತೀನಿ.